ಹಲೋ ಫ್ರೆಂಡ್ಸ್, ನಮಸ್ತೆ. Welcome to Rani Fashion. ನಿಶ್ರೂಪ್ ಬ್ರ್ಯಾಂಡ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಏನೇನ್ ಕಲೆಕ್ಷನ್ಸ್ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಪಬ್ಲಿಕ್ ನ್ಯೂಸ್ ಅವ್ರ ಜೊತೆ ಇದ್ದೀನಿ ನಾನು ಆಕ್ಚುಲಿ.
rani fashions ಆದ ನಿಶ್ರೂಪ್ ಓನರ್ ಇವಾಗ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ sir. So welcome to Rani Fashion and Kurtis. ನಿಶ್ರೂಪ್ ಬ್ರ್ಯಾಂಡಿಗೂ ಕೂಡ ಎಲ್ರಿಗೂ ಸ್ವಾಗತ. ಇಲ್ಲಿ ಬನ್ನಿ, ಏನೇನ್ ವೆರೈಟೀಸ್ ಇದೆ ನಮ್ಮಲ್ಲಿ ಅಕ್ರಾಸ್ ಸೌತ್ ಇಂಡಿಯಾ ಸಪ್ಲೈ ಅಂತ ಒಂದು ಬ್ರ್ಯಾಂಡು, ಪ್ರೀಮಿಯಂ ಬ್ರ್ಯಾಂಡು. ಸೊ ಎಲ್ಲರೂ ಬ್ರ್ಯಾಂಡ್ ಮಾಡ್ತಾರೆ. ಸೊ ಒಂದು ಎಂಟೈರ್ ರೇಂಜ್ ವುಮೆನ್ಸ್ ಅಲ್ಲಿ ಮಾಡ್ಬೇಕು ಅಂತ ಹೇಳಿ ಈ ಬ್ರ್ಯಾಂಡ್ ನ ಮಾಡಿದೀವಿ ನಾವು. ಸೊ ಎಲ್ಲಾ ರೀತಿ ಕ್ಯಾಟಗರಿಯವರಿಗೂ ಕೂಡ ಅದು ರೀಚ್ ಆಗ್ಬೇಕು, ಆ ಉದ್ದೇಶದಿಂದ ನಾವು ಮಾಡಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸೆಟ್ಸ್ ಇದು, ವರ್ಟಿಕಲ್ ಸೆಟ್ಸ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಬರೀ ಹೋಲ್ಸೇಲ್ ಮಾತ್ರ ಸಿಗೋದು, ಅಂಗಡಿಯವರಿಗೆ ಮಾತ್ರ ಸಿಗೋದು. ದಯವಿಟ್ಟು ಯಾರು ಕೂಡ ರಿಟೇಲ್ ಪರ್ಚೇಸ್ಗೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ಇದು ಓನ್ಲಿ ಫಾರ್ the wholesale. ಯಾರು Business ಮಾಡ್ಬೇಕು ಅಂತ ಇದ್ದೀರಾ, ಮನೇಲಿ ಕುತ್ಕೊಂಡು Business ಮಾಡ್ಬೇಕು ಅಂತ ಇದ್ದೀರಾ, ಯಾರು ಸ್ವಂತ ಏನಾದ್ರೂ ನಾನು ಒಂದು ಪ್ಯಾಸಿವ್ ಇನ್ಕಮ್ ನಾನು ಮಾಡ್ಬೇಕು ಅಂತ ಇದ್ದೀರಾ, ಅವ್ರು ಮಾತ್ರ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ವೆರೈಟೀಸು. 2 ಪೀಸ್ ಸೆಟ್ಸ್ ಇದು ಎಲ್ಲ ವರ್ಟಿಕಲ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಟಾಪ್ ಅಂಡ್ ಬಾಟಮ್, ಬಾಟಮ್ ಅಲ್ಲಿ ವಿತ್ ಪಾಕೆಟ್ ಬರುತ್ತೆ ನೋಡಿ, ಕಾಲರ್ ನೆಕ್. ಸೊ ಎಷ್ಟು ಚೆನ್ನಾಗಿ ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ ಇಲ್ಲಿ ಆಕ್ಚುಲಿ. ಎಲ್ಲ ಬಾಟಮ್ ಅಲ್ಲಿ ನೋಡ್ಬೇಕು ನೀವು, ವಿತ್ ಪಾಕೆಟೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ವರ್ಟಿಕನ್ಸ್. 2 ಪೀಸ್ ಸೆಟ್ ಬರುತ್ತೆ ಇದು, ವಿತ್ ಕಾಲರ್ ನೆಕ್ ಬರುತ್ತೆ. ಎಲ್ಲ ಬಾಟಮ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ವಿತ್ ಪಾಕೆಟ್ ಬರುತ್ತೆ. ಲೆಂತ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಬ್ರ್ಯಾಂಡ್ ಅಂದ್ರೆ ಯಾವ ರೀತಿ ಫೀಲ್ ಇರುತ್ತೆ ಅಷ್ಟು ಫೀಲ್ ಇದೆ ನೋಡಿ. ಎಲ್ಲ ಕಾರ್ಡ್ ಸೆಟ್ ಇದು, ಎಷ್ಟು ಚೆನ್ನಾಗಿ ವಿತ್ ಬಾಟಮ್ ಬರುತ್ತೆ. ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ತುಂಬಾ ಫೈನ್ ಫಿನಿಶಿಂಗ್ ಇದೆ. ಸ್ಟಾಕ್ ಎಲ್ಲ ರೀಸ್ಟಾಕ್ ಆಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ಚೆನ್ನಾಗಿದೆ. 2 piece set, so V neck ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಬಾಟಮ್ ಅಲ್ಲಿ ವಿತ್ ಪಾಕೆಟ್ ಬರುತ್ತೆ. So collections n number of collection ಸಿಗುತ್ತೆ ನಿಮಗೆ ನಿಶ್ರೂಪ್ ಅಲ್ಲಿ. ಎಂಟೈರ್ ರೇಂಜ್ ಸಿಗುತ್ತೆ. 2 ಪೀಸ್ ಸೆಟ್ ಬೇಕಾ, 3 ಪೀಸ್ ಸೆಟ್ ಬೇಕಾ, ಅಂಬ್ರಲಾ ಬೇಕಾ, ಬೇಸಿಕ್ ಟಾಪ್ ಬೇಕಾ, ಎಂಬ್ರಾಯ್ಡ್ರಿ ಟಾಪ್ ಬೇಕಾ, so that with brand size ಅಲ್ಲಿ ಸಿಗುತ್ತೆ ನಿಮಗೆ ಫ್ರೆಂಡ್ಸ್. ಸೊ ಎಲ್ರು ಬ್ರ್ಯಾಂಡ್ ಮಾಡ್ತೀವಿ, ಕುರ್ತೀಸ್ ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ಸೈಜಸ್ ಇರಲ್ಲ. ನಾವು ಸೈಜಸ್ ಅಂತ ಬಂದ್ರೆ ಈಗ ಚೋರ್ ಸೈಜ್ ಎಲ್ಲ ಕೊಡ್ತಾರೆ ಮಾರ್ಕೆಟ್ ಅಲ್ಲಿ, ನಿಮಗೆ ಸಿಗ್ಬೋದು. ಸೊ ನಮ್ದು ಎಸ್ ಬಂದ್ಬಿಟ್ಟು ಅವ್ರದಕ್ಕೆ ಎಲ್ಲೋ ಮತ್ತೆ ಎಕ್ಸೆಲ್ ಮ್ಯಾಚ್ ಆಗ್ತಾ ಇರುತ್ತೆ. ಸೊ ಲೆಂತ್ ಕೂಡ ಅಷ್ಟೇನೆ. ಸೊ ಅವರೆಲ್ಲ ಹೇಳ್ತಾರೆ ನಿಮಗೆ 130 ರೂಪಾಯಿಗೆ ಕೊಡ್ತೀವಿ, 140 ರೂಪಾಯಿಗೆ ಟಾಪ್ ಕೊಡ್ತೀವಿ ಅಂತ. ಹೆಂಗ್ ಸಾಧ್ಯ ಅಂತ ಹೇಳಿದ್ರೆ ಇಂಪಾಸಿಬಲ್ ಅದು. ಸೊ ಆಲ್ಮೋಸ್ಟ್ ಬಟ್ಟೆ ಸೇಮ್ ಕಾಸ್ಟೇ ಇರುತ್ತೆ, ಆಲ್ಮೋಸ್ಟ್ 5-10 ರುಪೀಸ್ ಡಿಫ್ರೆನ್ಸ್ ಇರ್ಬೋದು ಅಷ್ಟೇನೆ. ಸೊ ನಿಮಗೆ ಅದು ಮೆಜರ್ಮೆಂಟ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ಬ್ರಾಂಡ್ ಸೈಜ್ ಏನು ಮತ್ತೆ ಅನ್ಬ್ರಾಂಡಿಗೂ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಸೊ ಮತ್ತೆ ಇದೆಲ್ಲ ಬಂದ್ಬಿಟ್ಟು ಮಿಲ್ ಪ್ರಿಂಟ್ಸ್ ಇರುತ್ತೆ ಫ್ರೆಂಡ್ಸ್. ನೋಡಿ ಇದು ಕಾರ್ಡ್ ಸೆಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಸ್ಲೀವ್ಲೆಸ್ ನಮ್ಮಲ್ಲಿ ಬಂದ್ಬಿಟ್ಟು ಎಲ್ಲ ಮಿಲ್ ಪ್ರಿಂಟ್ಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಕಲರ್ ಹೋಗೋದಾಗ್ಲಿ, ಕಲರ್ ಬ್ಲೀಡ್ ಆಗೋದಾಗ್ಲಿ ಯಾವುದೇ ಕಾರಣಕ್ಕೂ ಇಶ್ಯೂ ಇರಲ್ಲ. ಆ ರೀತಿ ಏನಾದ್ರು ಇಶ್ಯೂ ಇದ್ರೆ ನಾನು ರಿಟರ್ನ್ ತಗೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ ನನ್ನ ಬ್ರ್ಯಾಂಡ್. ಸೊ ಆ ಕಾನ್ಫಿಡೆನ್ಸ್ ಮೇಲೆ ನಾವು ಹೇಳ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಕಾರ್ಡ್ ಸೆಟ್ಸ್ ಎಲ್ಲ ರೀಸ್ಟಾಕ್ ಆಗಿದೆ ಇವಾಗ. ಸೊ ನೋಡಿ, ಇವಾಗ ಇಲ್ಲಿ ನಾವು ಹೇಳಿದ್ನಲ್ಲ ವೇರ್ಹೌಸಿಗೆ ಬಂದಿದೀವಿ. ಸೊ 3 ಪೀಸಸ್ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮಲ್ಟಿಪಲ್ ಕಲೆಕ್ಷನ್ ಸಿಗುತ್ತೆ ನಿಮಗೆ. ಸೊ ವೆರೈಟಿ ಆಫ್ ಫ್ಯಾಬ್ರಿಕ್ ಅಲ್ಲಿ ಸಿಗುತ್ತೆ ನೋಡಿ. ಇದೆಲ್ಲ ವರ್ಟಿಕಲ್ ಅಲ್ಲಿ 3 ಪೀಸ್ ಸೆಟ್ ಬರುತ್ತೆ, ತುಂಬಾ ಪ್ರೀಮಿಯಂ ಬರುತ್ತೆ, ಡಿಜಿಟಲ್ ಪ್ರಿಂಟ್ ಬರುತ್ತೆ ಇದು. ಸೊ ಇದೆಲ್ಲ ನಾವು ಫ್ಯಾಬ್ರಿಕ್ ನ ಪರ್ಚೇಸ್ ಮಾಡಿದನ್ನ ನಾವು ಪ್ರಿಂಟ್ ಮಾಡ್ಸಿರೋದು ಆಸ್ ಪರ್ the top. ನೋಡಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೆಲ್ಲ ಪ್ರೀಮಿಯಂ ಬರುತ್ತೆ 3 ಪೀಸ್ ಸೆಟ್. ಸೊ ಫೆಸ್ಟಿವಲ್ ಗೆ ಅಥವಾ ಪಾರ್ಟಿ ವೇರ್ ಟೈಪ್ ಕೂಡ ಯೂಸ್ ಮಾಡಬಹುದು ಕಸ್ಟಮರ್ಸ್. ಒಂದಕ್ಕಿಂತ ಒಂದು ಕಲೆಕ್ಷನ್ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ರೇಷ ಪ್ಯಾಕ್ ಇರುತ್ತೆ. S to 3XXL ವರೆಗೂ ಬರುತ್ತೆ ಇದು. ನೋಡಿ ಅವಾಸದಲ್ಲೂ ಕೂಡ ಇದೆ ನಮ್ಮಲ್ಲಿ, ಅವಾಸ ಒರಿಜಿನಲ್ ಕೂಡ ಅವೈಲಬಲ್ ಇದೆ. ಇದೆಲ್ಲ 2 ಪೀಸ್ ಸೆಟ್ ಬರುತ್ತೆ, ಅವಾಸ ಒರಿಜಿನಲ್ ಎಲ್ಲ ಕರೆಂಟ್ ಆರ್ಟಿಕಲ್ಸ್ ಬರುತ್ತೆ. ನೋಡಿ ರಾಣಿ ಫ್ಯಾಷನ್ ಅಲ್ಲಿ ಇವನ್ ಮೆನ್ಸ್ ಕೂಡ ಸಿಗುತ್ತೆ. ಮೆನ್ಸ್ ಯಾವ ರೀತಿ ಇರುತ್ತೆ ಅಂದ್ರೆ ಎಲ್ಲ ರೇಷ ಪ್ಯಾಕ್ ಬೈ ಮಾಡ್ಬೇಕು. ಸೊ ಈ ರೀತಿ ಜೀನ್ಸ್ ಸಿಗುತ್ತೆ, ಎಲ್ಲಾ ಸೈಜ್ ಕೂಡ ಇದೆ. 28 ಇಂದ 36 ವರೆಗೂ ಎಲ್ಲ ನ್ಯೂ ಬ್ರ್ಯಾಂಡ್ ನ್ಯೂ ಇರುತ್ತೆ ಆಕ್ಚುಲಿ. ಇದು ಯಾವ್ದು ಕೂಡ ಸ್ಟಾಕ್ ಲಾಟ್ ಅಲ್ಲ, ದಯವಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ, ಇದು ಯಾವ್ದು ಕೂಡ ಸ್ಟಾಕ್ ಲಾಟ್ ಅಲ್ಲ, ಫ್ರೆಶ್ ಗೂಡ್ಸ್ ಇರುತ್ತೆ. ನೋಡಿ ಇವನ್ ಶರ್ಟ್ ಕೂಡ ಅಷ್ಟೇನೆ ಬೋರ್ಡ್ ಪ್ಯಾಕಿಂಗ್ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಈ ರೀತಿ ಎಲ್ಲ ಬೋರ್ಡ್ ಪ್ಯಾಕಿಂಗ್ ಇರುತ್ತೆ. ನಿಮ್ಗೆ ಎಷ್ಟು ಬೇಕು ಅಂದ್ರೂ ಕೂಡ ನಾವು ವೆರೈಟಿನ ತರಿಸ್ಕೊಡ್ತೀವಿ. ಮೆನ್ಸ್ ಅಲ್ಲೂ ಕೂಡ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ನಾವು Business ಮಾಡ್ಬೇಕು ಸರ್, ಯಾವ ರೀತಿ ಈ ರೀತಿ ವೆರೈಟಿ ಬೇಕು, ಟ್ರ್ಯಾಕ್ ಪ್ಯಾಂಟ್ ಬೇಕು, ಜೀನ್ಸ್ ಬೇಕು, ಏನ್ ಬೇಕು ಅಂದ್ರೂ ಕೂಡ ನಾವು ತರಿಸ್ಕೊಡೋದಕ್ಕೂ ಕೂಡ ನಮ್ಮ ನೆಟ್ವರ್ಕ್ ಅಲ್ಲಿ ನಾವು ತರಿಸ್ಕೊಡ್ತೀವಿ. ಅದು ಕೂಡ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ. ನೋಡಿ ಇವಾಗ ಬಾಗಲಕೋಟೆಯಿಂದ ಬಂದಿದ್ದಾರೆ ನಮ್ಮ ಸ್ನೇಹಿತರು. ಸರ್ ನಿಮ್ಮ ಹೆಸರು? ಸರ್ ಪವನ್ ಅಂತ.
ಪವನ್ ಅಂತ.
Sir welcome to Rani Fashions.
Thank
ಹೇಗ ಅನಿಸ್ತು ನಮ್ಮ ವೇರ್ ಹೌಸ್ ಎಲ್ಲ ನೋಡಿದ್ಮೇಲೆ? ನಿಮ್ಗೆ ಶಾಪಿಗೆ ಹೊಸ್ತ ಮಾಡ್ಬೇಕು ಅಂತ ಇದ್ದೀರಾ, ನಿಮ್ಗೆ ಏನ್ ನಿಮ್ಮ ಅಭಿಪ್ರಾಯ ಏನ್ ಸರ್?
ಸರ್. ಆಕ್ಚುಲಿ ನಮ್ಮ ಅಕ್ಕ ಇವರು ಕವಿತಾ ಅಂತ, ಇವರು ಇವಾಗ ಜಸ್ಟ್ ಹೌಸ್ ವೈಫ್ ಅಷ್ಟೇ.
Okay
ಅವ್ರಿಗೊಂದು Business ಸ್ಟಾರ್ಟ್ ಮಾಡ್ಕೊಳೋಣ ಅಂತೇಳಿ ಯೂಟ್ಯೂಬ್ ಅಲ್ಲಿ ನಿಮ್ ವಿಡಿಯೋ ನೋಡಿದ್ವಿ, ಇಷ್ಟ ಆಯ್ತು.
okay okay
ಆ ವಿಡಿಯೋ ನೋಡ್ಕೊಂಡು ಆಕ್ಚುಲಿ ಬಂದಿದ್ದು ನಾವ್ ಇಲ್ಲಿಗೆ. ಇವ್ರು ಬಾಗಲಕೋಟೆಯಿಂದ ಕರ್ಸ್ಕೊಂಡಿದ್ವಿ actually.
okay okay madam, ನಿಮಗೆ ಹೆಂಗ ಅನಿಸ್ತು ಮೇಡಮ್ ಈಗ ಈ ಬ್ರ್ಯಾಂಡ್ ಎಲ್ಲ ನೋಡಿದ್ಮೇಲೆ ನಾನು Business ಮಾಡ್ಬೋದು, ನಾನು ಎಲ್ಲಿ ಮನೇಲೆ ಕೂತ್ಕೊಂಡು Business ಮಾಡ್ಬೋದು ಅನ್ನಿಸ್ತಾ ಇಲ್ವಾ?
so
Okay sir.
Okay, ಎಲ್ಲ ಪ್ರಾಡಕ್ಟ್ ಎಲ್ಲ ಇಷ್ಟ ಆಯ್ತಾ? ಬ್ರ್ಯಾಂಡ್ ಎಲ್ಲ ಇಷ್ಟ ಆಯ್ತಾ? ಸೊ ಎಂಟೈರ್ ರೇಂಜ್ ಸಿಗ್ಬೇಕು ಅಂದ್ರೆ ಟಾಪ್ ಇರ್ಬೋದು, ಬಾಟಮ್ ಇರ್ಬೋದು, leggings, jeggings, 2 piece set, 3 piece set, umbrella, ಪ್ರತಿಯೊಂದು ಕೂಡ ಎಂಟೈರ್ ಕಲೆಕ್ಷನ್ ಸಿಗ್ತಾ ನಿಮಗೆ?
ಓಕೆ ಸರ್, ಸಿಗುತ್ತೆ.
Okay, thank you madam, thank you, thanks for the support. ಹೀಗೆ ಸಪೋರ್ಟ್ ಮಾಡಿ, ನೀವು Business ಮಾಡಿ, ನಿಮಗೆ ಏನ್ ಸಪೋರ್ಟ್ ಬೇಕು ನೀವು ಅಲ್ಲಿ ಕೂತ್ಕೊಂಡು ಆರ್ಡರ್ ಮಾಡಿ, ನಾವ್ ಇಲ್ಲಿಂದ ಸಪ್ಲೈ ಮಾಡ್ತೀವಿ.
ಮೇಡಮ್, ರಾಣಿ ಫ್ಯಾಷನ್ಗೆ ಬಂದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಮೇಡಮ್?
ಆಕ್ಚುಲಿ ನಾವು ವಿಡಿಯೋ ನೋಡೋದಕ್ಕಿಂತ ಇಲ್ಲಿ ವೆರೈಟಿಗಳು ಜಾಸ್ತಿ ಇದೆ. ನಾವು ಅನ್ಕೊಂಡ್ ಬಂದಿದ್ದೆ ಒಂದು, ಇಲ್ಲಿ ವೆರೈಟಿಗಳು ನೋಡಿಂದ ನಾವು ಇನ್ನೂ ತಗೋಬಹುದು, ಇನ್ನೂ ಮಾಡ್ಬೋದು. ಇನ್ನೊಂದು ಆಪರ್ಚುನಿಟಿ ಏನಂದ್ರೆ, ಮನೆ ಖಾಲಿ ಇದ್ದ ಹೆಣ್ಮಕ್ಳು ಇದೊಂದು ಮಾಡ್ಬೋದು ಅಂತ ಭರವಸೆ ಕೊಟ್ರು ಸರ್. ನಾನು ಇದ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸರ್ ಸಪೋರ್ಟ್ ಮಾಡ್ತಿದ್ದಾರೆ, ಯಾವ ತರ ಮಾಡ್ಬೇಕು ಏನು ಅಂತ ಹೇಳ್ತಿದ್ದಾರೆ. ಇದೇ ಈ ನನ್ನಂತ ಹೆಣ್ಮಕ್ಳಿಗೂನು ಹೆಲ್ಪ್ ಆಗ್ಲಿ ಅನ್ನೋದು ಒಂದು ಆಸೆಯ. ಇದೇ ವಿಡಿಯೋಗಳಿಗೆಲ್ಲಾನು ಜಾಸ್ತಿ ವೈರಲ್ ಆಗ್ಲಿ, ಸಪೋರ್ಟ್ ಮಾಡಿ ಸರ್ಗೆ, ನಮ್ಮಂತವ್ರಿಗೂ ಹೆಲ್ಪ್ ಮಾಡಿ sir.
Thank you.
Thank okay sir.
ಖಂಡಿತ ಮೇಡಮ್, ಖಂಡಿತ ಹೆಲ್ಪ್ ಮಾಡೋಣ. So ಇವತ್ತು PUBLIC NEWS ಏನಂದ್ರೆ, ನಮ್ಮ PUBLIC NEWS ಅಲ್ಲಿ ಇವತ್ತು ನಮ್ಮ ಪಾರ್ಟ್ನರ್ ಇದಾರಲ್ಲ ಮಧು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಸೊ rani fashion ಅಲ್ಲಿ ಇವರೆಲ್ಲ ಇವರು ಪ್ರೊಡಕ್ಷನ್, ಎಂಟೈರ್ ಪ್ರೊಡಕ್ಷನ್ ಇವರೇ ನೋಡ್ಕೊಳ್ಳೋದು ಆಕ್ಚುಲಿ. ಸೊ ಏನ್ ನಿಶ್ರೂಪ್ ಬ್ರ್ಯಾಂಡ್ ಪ್ರೊಡಕ್ಷನ್, ಕಂಪ್ಲೀಟ್ ಪ್ರೊಡಕ್ಷನ್ ಇವ್ರು ನೋಡ್ಕೊಳ್ಳೋದು. ಸೊ ಸೇಲ್ಸ್ ಪಾರ್ಟ್ ಎಲ್ಲ ನಾವು ನೋಡ್ತೀವಿ. ಈ ಜಾಗದಲ್ಲಿ ಸೇಲ್ಸ್ ಆಗುತ್ತೆ. ಸೊ ಮಧು ಅವರೇ, ಓವರ್ ಟು ಮಧು.
ನಮಸ್ಕಾರ. ಸೊ ಪ್ರೊಡಕ್ಷನ್ ಇವಾಗ ನಾವು ನಮ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡ್ಬಿಟ್ಟು 2 ಇಯರ್ಸ್ ಆಯ್ತು. ತುಂಬಾ ಚೆನ್ನಾಗಿ ಪಿಕಪ್ ಆಗಿದೆ. ಸೊ ನಾನು ಎಲ್ಲರಿಗೂ ಹೇಳೋದೇನಂತಂದ್ರೆ, ಸೊ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದೀರಾ. Thank you very much for that. ಇವಾಗ ನಮ್ಮ ಇನ್ಹೌಸ್ ಪ್ರೊಡಕ್ಷನ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಸೊ ಲೈಕ್ ನಮ್ದು ಒಂದು ಚಿಕ್ಕದಾಗಿ Business ಸ್ಟಾರ್ಟ್ ಮಾಡೋರಿಗೂ ಸಪೋರ್ಟ್ ಮಾಡ್ಬೇಕು ಅನ್ನೋ ರೀತಿಲಿ ನಾವು ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದ್ವಿ. ಜಸ್ಟ್ ಏನೋ ಗಾರ್ಮೆಂಟ್ಸ್ ಮಾಡಿದ್ವು, ಏನೋ ಸೇಲ್ ಮಾಡಿದ್ವಿ ಅಂತ ಅಲ್ಲ. So we're building a brand, ಒಂದು ಬ್ರ್ಯಾಂಡ್ ಬಿಲ್ಡ್ ಮಾಡ್ಬಿಟ್ಟು ಒಂದು ದೊಡ್ಡ ಸಂಸ್ಥೆ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಾವು ಇದು. ಸೊ ನಿಮ್ಮೆಲ್ಲ ಸಪೋರ್ಟ್ ಇದೆ, ಇದೇ ರೀತಿ ಮುಂದುವರ್ಕೊಂಡು ಹೋಗ್ಬೇಕು. ಯಾರೇ ಆಗ್ಲಿ, ಚಿಕ್ಕದಾಗಿ Business ಸ್ಟಾರ್ಟ್ ಮಾಡೋರಾಗ್ಲಿ, ಹೋಲ್ಸೇಲ್ ಮಾಡೋದಾಗ್ಲಿ, ರೀಸೇಲರ್ಸ್ ಆಗ್ಲಿ, ಎಲ್ಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಮ್ಮಿಂದ ನಿಮಗೆ 100% ಸಪೋರ್ಟ್ ಸಿಗುತ್ತೆ, ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ. ಎಲ್ಲ ಎಥ್ನಿಕ್ ವೇರ್ ರೇಂಜ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಒನ್ಸ್ ವಿಸಿಟ್ ಮಾಡಿ ನೀವು, ಸೊ ಫೀಲ್ ಮಾಡಿ ಪ್ರಾಡಕ್ಟ್ ನ ಕ್ವಾಲಿಟಿ ನೋಡಿ ಆಮೇಲೆ ಪರ್ಚೇಸ್ ಮಾಡ್ಬೋದು.
ಮತ್ತೆ ಏನಂದ್ರೆ, ನಾವು ಬಂದ್ಬಿಟ್ಟು ಕಾರ್ಪೊರೇಟ್ ಅಲ್ಲೇ ವರ್ಕ್ ಮಾಡ್ತಿದ್ದವ್ರೆ ಆಕ್ಚುಲಿ. ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ ಇಂದ ನಮ್ದೇ ಒಂದು ಸಂಸ್ಥೆ ಮಾಡ್ಬೇಕು. ಜಸ್ಟ್ ಇವನ್ ನನ್ನ ವೈಫು ಕೂಡ ಕಾರ್ಪೊರೇಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ಲು. ಜಸ್ಟ್ ಒಂದು ಪ್ಯಾಕ್ ಇಂದ ಅವಳು Business ಸ್ಟಾರ್ಟ್ ಮಾಡಿದ್ಲು. So we got the confidence. ಮನೆಯಲ್ಲೂ ಕೂಡ ನಾವು ಒಂದು ಪ್ಯಾಸಿವ್ ಇನ್ಕಮ್ ಗೆ Business ಸ್ಟಾರ್ಟ್ ಮಾಡುದು. ಇವತ್ತು ಒಂದು ನಮ್ದೇ ಆದ ಒಂದು ಬ್ರ್ಯಾಂಡ್ 50-60 thousand pieces monthly ನಾವು ಸೇಲ್ ಮಾಡ್ತಾ ಇದೀವಿ, across the South India supply ಮಾಡ್ತಾ ಇದೀವಿ ಅಂದ್ರೆ we got the confidence. Brand ಅಂದ್ರೆ ಯಾವ ರೀತಿ ಬೇಕು, ಜನಗಳಿಗೆ ಏನ್ ರಿಕ್ವೈರ್ಮೆಂಟ್ ಬೇಕು, ಪ್ರತಿಯೊಂದು ಹಳ್ಳಿಯಲ್ಲೂ ಕೂತ್ಕೊಂಡು ಒಂದು ಮಹಿಳೆ ಒಂದು Business ನ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ, ಇವಾಗ ಒಂದು ದೊಡ್ಡ ಸಂಸ್ಥೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಿದ್ದನ್ನ ಬಿಟ್ಟು ಇದರಲ್ಲಿ ಡೆಡಿಕೇಟೆಡ್ ಮಾಡಿ ನಾವು ಆಲ್ಮೋಸ್ಟ್ ಲಾಸ್ಟ್ 2 ಇಯರ್ಸ್ ಇಂದ ನಾವು ವರ್ಕ್ ಮಾಡ್ತಾ ಇದೀವಿ. ಸೊ ಝೀರೋ ಇಂದ ಸ್ಟಾರ್ಟ್ ಮಾಡಿದ್ದು ಇವತ್ತು 50,000 ಪೀಸಿಗೆ ನಾವು ತಂದಿಟ್ಟಿದೀವಿ ಈ ಬ್ರ್ಯಾಂಡ್ ನ. ಸೊ ಎಲ್ಲರೂ ನೀವು ಸಪೋರ್ಟ್ ಮಾಡಿದ್ರೆ ಹೀಗೆ ಸಪೋರ್ಟ್ ಮಾಡಿ, ಇದು ಲಕ್ಷಾಂತರ ಪೀಸಿಗೆ 1 ಲಕ್ಷ 2 ಲಕ್ಷ ಪೀಸಿಗೆ ಹೋಗ್ಬೇಕು. ನಮ್ಗೆ ನಿಧಾನಕ್ಕೆ ಕಸ್ಟಮರ್ದು ಏನ್ ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಾವು ಈ ಬ್ರ್ಯಾಂಡ್ ನ ಬೆಳೆಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಬ್ರು ಕೆಲಸ ಮಾಡ್ತಾ ಇದೀವಿ. We are childhood friends. ನಾವು ಇವತ್ತು 25 ವರ್ಷದ ಫ್ರೆಂಡ್ಸ್. ನಾವು ಈ ಒಂದು ಸಂಸ್ಥೆನ ಮಾಡಿರೋದು. ಸೊ ಒಂದೇ ಕ್ಲಾಸು, ಒಂದೇ ಕಾಲೇಜು, ಒಂದೇ ಕಂಪ್ನಿಲಿ ನಾವು ಕೆಲಸ ಮಾಡಿರೋದು ಆಲ್ಮೋಸ್ಟ್ 25 ಇಯರ್ಸ್ ಇಂದ. ಸೊ ಹಂಗಾಗಿ ಈ ಒಂದು ನಮ್ಮಲ್ಲಿರುವಂತ ಅಂಡರ್ಸ್ಟ್ಯಾಂಡಿಂಗ್ ಗೆ ಈ ಸಂಸ್ಥೆ ಈ ರೀತಿ ಬೆಳೀತಾ ಇದೆ.
ಇದ್ರ ಜೊತೆಗೆ ಏನಂದ್ರೆ ನಾವು ಕಂಪ್ನಿನೂ ಬೆಳೆಸ್ತಾ ಇದೀವಿ. ಸೊ ನಾವು ಈಗ 10 ಜನ ಕೆಲಸ ಕೊಡ್ಬೇಕು, 100 ಜನ ಕೆಲಸ ಕೊಡ್ಬೇಕು, 200 ಜನ ಕೆಲಸ ಕೊಡ್ಬೇಕು ಅನ್ನೋದು ನಾವು ಮುಂಚೆಯಿಂದನೂ ಮೈಂಡಲ್ಲಿ ಇತ್ತು. ಸೊ ಇದೆಲ್ಲ ನಾವು ಕಾರ್ಪೊರೇಟ್ ಎಕ್ಸ್ಪೀರಿಯನ್ಸ್ ತಗೊಂಡು ಕಾರ್ಪೊರೇಟ್ ಅಲ್ಲಿ ಏನ್ ಕಲ್ತಿದ್ವಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಈಗ ಸಂಸ್ಥೆ ದೊಡ್ಡದಾಗಿ ಮಾಡ್ತಾ ಇದೀವಿ. ಸೊ ಹೋಗ್ತಾ ಹೋಗ್ತಾ ಲೈಕ್ ನಮ್ಮ ಹತ್ರನು ಸೊ ಪ್ರಾಪರ್ ಒಂದು ಸೆಟಪ್ ಆಗುತ್ತೆ. So we are building brand plus corporate. ಒಂದ್ ನೂರಾರು ಜನಕ್ಕೆ ಕೆಲಸ ಕೊಡ್ಬೇಕು. ಸೊ ನಾವು ಓದ್ಬೇಕಾದ್ರೆಲ್ಲ ಯಾವ ರೀತಿ ನಮಗೆ ಸಪೋರ್ಟ್ ಇತ್ತು, ಅದೇ ರೀತಿ ನೂರಾರು ಜನಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದೀವಿ. ಇದೇ ರೀತಿ ಮುಂದೆ ಮುಂದೆ ಮುಂದುವರಿತಾ ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.